ಒಂದು ಎರಡು ವರ್ಷ ಕೊರೋನಾಯಿಂದ ಆಯಿತು. ಇನ್ನೊಂದು ವರ್ಷ ನಮ್ಮ ಸೆನ್ಸಾರ್ ಬೋರ್ಡ್ ಅವ್ರು ಗಿಫ್ಟ್ ಕೊಟ್ಟರು ಒಂದು ವರ್ಷ. ಸೊ ಅದಾದಮೇಲೆ ಪ್ರೊಡ್ಯೂಸರ್ನ ಒಪ್ಪಿಸಿ ಮಾಡೋಣ ಅದು ಇದು ಅಂತ ಇದು ಮಾಡಿ ಅದೊಂದು ಒಂದಷ್ಟು ದಿನ ಲ್ಯಾಗ್ ಆಯಿತು. ಅಟ್ ಲಾಸ್ಟ್ ಮಾರ್ಚ್ ಎಂಟನೇ ತಾರೀಕು ಬರ್ತಾಯಿದ್ವಿ. ಒಂದು ತ್ರೀ ಇಯರ್ಸ್ ಗ್ಯಾಪ್ ಆಗಿದೆ. ಈ ಚಿತ್ರ ಪಾತ್ರ ಮಾಡ್ಬೇಕಾದ್ರೆ ತುಂಬ ಈಸಿ ಅನಿಸ್ತು. Because ಏನಕ್ಕಂದರೆ ನಾವು ಎಲ್ಲೋ ನೋಡಿದ್ದು ಅಥವಾ ನಾವು ನಾವೇ ಕಾಲೇಜ್ ಲೈಫಲ್ಲಿ ಪ್ಲೇ ಮಾಡಿರೋ ಥರ ಅನಿಸ್ತಾಯಿತ್ತು. ಸೊ ಅದು ತುಂಬ ಈಸಿ ಆಯಿತು. ಆಮೇಲೆ ಫ್ರೆಂಡ್ಸ್ ಜೊತೆ ಹೆಂಗಿರ್ತೀವೋ ಸೊ ಇಡೀ ಫಿಲಮ್ ಹಂಗೆ ಶೂಟ್ ಮಾಡಿರೋದು. ಎಲ್ಲೂ ನಿಮಗೆ ಸೀರಿಯಸ್ನೆಸ್ ಇರಲ್ಲ, ಬಟ್ ಟೆನ್ಷನ್ ಇರುತ್ತೆ, ಸೀರಿಯಸ್ನೆಸ್ ಇರಲ್ಲ. ಸೊ ಅದೊಂಥರ ಫನ್ ಆಗಿತ್ತು. ಫ್ರೆಂಡ್ಸ್ ಜೊತೆ ಹೆಂಗಿರ್ತೀವೋ ಹಂಗಿತ್ತು. ಈ ಪಾತ್ರಕ್ಕೆ ಹಳೇದು ನೆನೆಸ್ಕೊಂಡು ಮಾಡಿದ್ದಷ್ಟೇ, ಜಾಸ್ತಿ ತಯಾರಿ ಏನಿಲ್ಲ. ಅದರಲ್ಲಿ ಮಾಡಿದಾಗ ಬರೀ ರಾ, ಫುಲ್ಲು ರಾ ಆಗಿ ಮಾಡ್ತಾರೆ, ಬೇರೆ ಸೂಟ್ ಆಗಲ್ಲ ಅಂತ ಕೆಲವ್ರು ಮಾತಾಡ್ತಾಯಿದ್ರು. ಸೊ ಇದು ಆಚೆ ಬಂದ ರಿಲೀಸ್ ಆದಮೇಲೆ ಎಲ್ಲರೂ ಸೊ ಹಿಂಗೂ ಮಾಡ್ತಾನೆ, ಚೆನ್ನಾಗೂ ಕಾಣಿಸ್ತಾನೆ, ಓ ಹೀರೋ ಥರ ಇದ್ದಾನೆ ಅಂತ ಹೇಳ್ತಾರೆ ಅಂದ್ಕೊಂಡಿದ್ದೀನಿ. ಮೇಯ್ನ್ ಫಸ್ಟು ನನ್ನ ಲಾಸ್ಟ್ ಫಿಲಮ್ ತಾರಕಾಸುರನ್ನ ಈ ಫಿಲಮ್ ತುಂಬ ಔಟ್ಲುಕ್ ಚೇಂಜ್ ಮಾಡಬೇಕಾಯ್ತು. ಬಾಡಿ ಆಗಿರಲಿ, ಹೇರ್ ಸ್ಟೈಲ್ ಆಗಿರಲಿ, ಎಲ್ಲ ನನ್ನ ಬಾಡಿ ಲ್ಯಾಂಗ್ವೇಜ್ ಆಗಿರಲಿ. ಸೊ ಅದೊಂದು ಮೂರ್ನಾಲ್ಕು ತಿಂಗಳು ಟೈಮ್ ತೊಗೊಂಡು ಬೇರೆ ಬೇರೆ ರೀತಿಯಲ್ಲಿ ಹೇರ್ ಸ್ಟೈಲ್ ಆಗಿರಲಿ, ಬಾಡಿ ಲ್ಯಾಂಗ್ವೇಜು, ಬಾಡಿ ವೆಯ್ಟು ಅದೆಲ್ಲ ಇದು ಮಾಡಿಕೊಂಡು ತಯಾರಿ ಮಾಡಿಕೊಂಡೆ. ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಇದೇ ಹೊಸತನ ಇತ್ತು. ಯಾಕಂದರೆ ಯಾರೂ ಕೆಲವು ತುಂಬ ವಿಷಯಗಳನ್ನ ನಾವು ಜನ್ರಲಾಗಿ ಮಾತಾಡ್ತೀವಿ, ಬಟ್ ಪಬ್ಲಿಕ್ಕಾಗಿ ಮಾತಾಡೋದಿಲ್ಲ. ಸೊ ಇದು ಪಬ್ಲಿಕ್ಕಾಗಿ ಮಾತಾಡಿ ಸಿನಿಮಾ ರೂಪದಲ್ಲಿ ಹೇಳ್ಬೇಕಾದ್ರೆ ಒಂಥರ ಏನಂತಾರೆ, ಓ ಈ ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂತ ಹೇಳಬೇಕು ಅನಿಸ್ತು. ಸೊ ಅದಕ್ಕೆ ಈ ಕತೆ ಹೇಳಿದಾಗ ನಾನು ಇದು ಮಾಡಬೇಕು ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಒಳ್ಳೆ ಎಂಟರ್ಟೈನ್ಮೆಂಟ್. ಒಂದು ಐದು ಸರಿ ಎಂಟರ್ಟೈನ್ಮೆಂಟ್, ಎರಡು ಎರಡು ಅವರ್ ಐದು ನಿಮಿಷ ಬರೀ ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ನೀವು ತಲೆಯಲ್ಲಿ ಎಷ್ಟೇ ಟೆನ್ಷನ್ ಇರಲಿ, ಏನೇ ಬೇಜಾರಿರಲಿ, ನಮ್ಮ ಫಿಲಮ್ ಬಂದು ನೋಡಿದ್ರೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಬರೀ ನಗ್ತಾ ಇರ್ತಾರೆ.